ಅದ್ರಿಲ್ಲ ಏನದು?
ನಿಂಗೆ ಹೇಳಿನಲ್ಲ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ.
ಅಯ್ಯೋ
ವೈರತ್ವ ದ್ವೇಷ ಕಟ್ಕೊಂಡ್ ಬಂದೆ ಅಂದ್ರ ಗಜಮ ಗಜಮ.
ಹಾ ಹಾ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ, ಅದಕ್ಕೆ ಬರ್ತೈತಿ.
ಏನ
ಹಾ, ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ.
ನಾ ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬೋಬುಣಿ?
ಹಲೋ,
ಸುದೀಪಣ್ಣ ನಾ ಮೈಲಾರಿ ನೋಡಕ್ ಕೆಟ್ಟ ಬಂದ್ ಬಂದ್ರಿ.
ಕ್ಯಾಮ್ರಾಗಳು ಹಿಡ್ರಿ, ಕ್ಯಾಮ್ರಾ ಕ್ಯಾಮ್ರಾ
ಕ್ಯಾಮ್ರಾದಾಗ ಏನ್ ಹಿಡಿಬೇಕು?
ಕ್ಯಾಮ್ರಾ ಅಂದ್ರ ಹಿಡ್ರಿ ಮೊಬೈಲ್.
ಏ ಅಣ್ಣ ಜೂಮ್ ಹಾಕ. ಏ ನೀ ಅವ್ರಿಗೆ ಹೇಳ್ಬಿಡ್ತು, ಮನಗಂಡ ಜೂಮ್ ಹಾಕ್ತಾರ ಅವ್ರು.
ಹಾ, ಜೂ ಹಾಕ್ರಿ. ಹಾ, ನಾಳೆ ಬೆಳಗ್ಗೆ ಅಡ್ಗೆ ವೈರಲ್ ಆಗಿರ್ಬೇಕು. ಹಾ,
ಹಾ ನೋಡಿ ಅಲ್ಲ ಗಜಮ ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ನನಗೆ ಒಂದು ವಿಷಯ ಗೊತ್ತಿರಲಿಲ್ಲ. ಗಜ್ವಾ ಮೀನ್ಸ್ what is this ಗಜ್ವಾ?
ನಿಂಗ್ ಗೊತ್ತಿಲ್ಲ? ಅಯ್ಯೋ
ನಿಮ್ಗೇನಾದ್ರೂ ಗೊತ್ತಾ?
ಅವಿ ಏ ಗೊತ್ತಾ ಅಂತ ಅತ್ತ ಅದೇ ಹೊಳೆ ಬರ್ದಲ್ ನೀ.
ಏ, ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ವಾ?
ಅವಿ ನಿನಗದು ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ್ ಮಾಡ.
What is this? ಆ
ನಿಂಗ್ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ ನಾನು ಕೇಳ, ಗೊತ್ತಾಗ್ಬೇಕಿಲ್ಲ?
ಆ ಹೌದು, ಗೊತ್ತಾಗ್ಬೇಕು.
ಹಾ ಹನ್ನೊಂದು ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೆಲ್ಲ ಅಲ್ಲಾಕ್ ಹೋಗ್ಬೇಕು ನಾವು?
ಅವಂದ ಗಜಮತ್ ಮಠ ಆಯ್ತು.
ಏ
ಏ ಬಂದ್ ಮಾಡ್ತೇವ ಅಲ್ಲಿ ಏನ ಮೇಳ.
ತಿಂಡಿಲೆ ಆಡಕ್ ಬಂದಾರ ಎಲ್ರು ಕೂಗೊಳ್ರಿ, ಕೂಗ.
ಹಂಗ ಹಂಗಂದ್ರ ಏನ?
ಹಾ, ತಿಂಡಿಲೆ ಅಂದ್ರೆ ಜೋಶ್ ಜೋಶ್ ಅದ,
ಜೋಸ್ ಅಂದ್ರ ಏನ?
ಹುರುಪು ಹುರುಪುಲೆ.
ಹೊರೂಪ್ ಅಂದ್ರ ಏನ?
ಏನ ಖುಷಿ ಖುಷಿಲೇ ಖುಷಿಲೇ
ಅವ್ರನ್ನ ಕೇಳ, ಖುಷಿ ಅಂದ್ರೆ ಏನ?
ಎಲ್ಲಾರು ಕೂತ್ರು ಒಂದ ನಿನ್ನ ಬಾಯ ಗಜಮ.
ಏನಲ್ಲ ಅದಕ್ಕೆ ಎಷ್ಟು
ನಿಂಬೆ ತೋಟದ ನಿಂದಿರ್ಸಿದ ಬೆದ್ರ ಗೊಂಬೆ ಆಗ್ಯಾಳ.
ಅದಕ್ಕೆ ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತೀನಲ್ಲ ಅವ್ರಿಗೆ.
ಏ ಅಣ್ಣ, ಏ ಕರೆ ಹೇಳ್ರಿ, ಕ್ಯೂಟ್ ಅದಾಳ ಆಯ್ಕೆ.
ಯಾಕಂದ್ರ ಅವ್ರ ಹೊಟ್ಟೆ ಕಿಚ್ಚ, ಯಾಕಂದ್ರ ನಮ್ಮಟ್ಟ ಸ್ಮಾರ್ಟ್ ಕ್ಯೂಟ್ ಆಗಿಲ್ಲಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚ, ಹೊಟ್ಟೆ ಕಿಚ್ಚ. ಹಾ, ನಂಗ್ ಗೊತ್ತು.
ಅವಿ ನೀ ನೀ ಸ್ಮಾರ್ಟ್ ಅದಿ
ಹೌದು, ನಾ ಸ್ಮಾರ್ಟ್ ಅದೀನಿ.
ಕರೆ?
ಹೌದಲ್ರಿ?
ಅವಿ ನೀ ಸ್ಮಾರ್ಟ್ ಅದಿ ಕರೇನ?
ಹೌದು, ಕರೆನಾ?
ಅಣ್ಣ ಕರೆ ಹೇಳ್ರಿ, ಸ್ಮಾರ್ಟ್ ಅದಳ.
ಏ ಏನ್ ಡೇಂಜರ್ ಇದ್ರ ನೀವು?
ಮಕ ನೋಡು ಮಕ.
ಅಯ್ಯ, ನಮ್ಮ ಹೆಣ್ಮಕ್ಳು ಕೈ ಮಾಡ್ರಿ, ಕೈಯ ಕೈ ಮಾಡ್ರಿ ಹಿಂಗಂತ.
ಅಯ್ಯೋ ಅಯ್ಯೋ ಒಬ್ರು ಇಲ್ಲ ನೋಡಲ್ಲಿ, ಮೂರ್ ಮಂದಿ ಅದಾರ.
ಹಾ ನೋಡಲ್ಲಿ. ಏ ಇಲ್ಲ, ಕೈ ಮಾಡ್ರಿ ಹಿಂಗ್ ಉದ್ದಕ್ ಉದ್ದಕ್ ಮಾಡ್ರಿ, ಉದ್ದಕ್.
ಏ ತಡೆ, ಏನ
ಹಿಂಗ್ ಹಿಂಗ್ ಉದ್ದಕ್ಕೆ ಅಂತಂದ್ರೆ ಹಿಂಗ.
ಲಕ್ಷ್ಮಿ ಚಂದ ಅದಳ ಅನ್ನೋರ್ ಕೈ ಎತ್ರಿ.
ಎತ್ರಿ ಎತ್ರಿ ಎತ್ರಿ.
ಏ ತಡೆ, ಏ ತಡೆ, ತಡೆ. ಯಾವ ಕರೆಕ್ಟ್ ಕೈ ಎತ್ರಿ. ಲಕ್ಷ್ಮಿ ಚಂದ ಅದಳ ಅನ್ನೋರ್ ಮನಸ್ಪೂರ್ವಕವಾಗಿ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಿಮಗ್ ಕೈ ಕರೆ ಚೊಳ್ ಕಡಿಲಿ.
ಯಾಕ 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 ಹೇಳಿ?
ಜುಲುಮಿಂದ ಎತ್ತತಾರ ಅವ್ರು. ನಮ್ಮ ಮಂದಿ ನೋಡ ಅಣ್ಣ, ಮೈಲಾರಿ ನೋಡಕ್ಕೆ ತಡಿಯವಿ ಅಣ್ಣ, ಲಕ್ಷ್ಮಿ ನೋಡಕ್ ಯಾರ್ಯಾರು ಬಂದಿರಿ ಕೈ ಎತ್ರಿ. ಅಯ್ಯೋ ಹೋಲಿ ಸುದೀಪಣ್ಣ ಮೈಲಾರಿ ನೋಡಕ್ ಕೆಟ್ಟ ಬಂದ್ ಬಂದ್ರಿ.
ಏ ಎತ್ರಿ ಎತ್ರಿ.
Thank you.
ಯಾಕಂದ್ರ
ಜಾಲಿ ಜಾಲಿ.
ಇಟ್ಟು ಸೌಂಡ್ ಯಾಕ ಅಂತ ಯಾಕೆ ಬರ್ತೈತಿ ಗೊತ್ತಾ?
ಯಾಕೆ ಬರ್ತೈತಿ ಗೊತ್ತಾ?
ನಾವು ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ, ಅದಕ್ಕೆ ಬರ್ತೈತಿ.
ಏನ
ಹಾ, ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತೀವಲ್ಲ.
ನಾ ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬೋಬಣಿ?
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಯಾಕಂದ್ರ ಹೊಲದಾಗ ಕಸ ತೆಗಿಯೋರ್ ನಾವು.
ಏಯ್ ಬಾಯ್, ಕಸ ಅನ್ನೋದ್ಲೆ ನೆನಪ ಬಾಯ್.
ಹಾ ಮತ್ತ
ನಮ್ಮ ಇಂಡಿ ತಾಲೂಕಿನ್ಯಾಗ ಒಂದು ವರ್ಷಕ್ಕ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಹಾ ಹಾ ಹಾ
ಶ್ರೀಮದ್ರಮಾನ ಗೋವಿಂದ.
ಏ ಕೈ ಸನಿ ಕೈ ಸನಿ ಮಾಡ್ರಿ, ನಾ ಪಟ್ಟ ತಿಳ್ಕೊಂಡ್ಬಿಡ್ತೀನಿ.
ಅವೇ ಅವ್ರಿಗೆ ಕೈ ಸೊನ್ನೆ ಬಾಯಿ ಸೊನ್ನೆ ಯಾವಾರ ಹೇಳ್ಬೇಡ ಒಟ್ಟ.
ಮತ್ತ ಮತ್ತ
ಏನಿದ್ರು ಗಜ ಏ
ಏ ಏ ಸಜನಾ, ಏನ ಏನಂದ್ರು ಅವ್ರು?
ಅಪ್ಪಿ ನಿಂಗೆ ಗೊತ್ತಿಲ್ಲ ಅದಿಲ್ಲ, ಸುಮ್ಮನೆ ಕೇಳ್ಬಾರ್ದು.
ಆಹಾ, ಎಂಟು ಎಂಟು ಒಂದು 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 ಎಂಟು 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 ಎಂಟು
ಏನೇನ್ ಯಾವ್ಯಾವ ತಡಿ ನಮ್ಮ ತಂಗಿನ ಅವೇ ಯಾವ್ಯಾವ ಯಾರು ಬೆಳಿ
ಯಾವ ಯಾವ
ಯಾವ್ಯಾವ ಬೆಳೆದಾರ ನೀವು ಅಣ್ಣ?
ನಿಂಬಿಕೆ ಇರಬೇಕು,
ಎರಡು ಸಲ ಬೆಳಿತೀರಿ?
ಹೌದಲ್ಲ? ನಿಂಬಿಕಾಯಿ ನಿಂಬಿಕಾಯಿ.
ಅವೇ ಬಾಯ್ಲೆ ಅಂದ್ರೆ ನಿಂಬೆಕಾಯಿ ಎರಡೆರಡು ಸಲ ಬೆಳಿತೀರಿ ಅಂದ್ರೆ ಬೆಳೆ ಬಂದ ಕೂಡ್ಲೆ ಕಟ್ ಮಾಡುದು ಹೊಳ್ಳಿ ಮತ್ತೆ ಬೆಳೆಸೋದುನ?
ಹೌದು ಹೌದು, ಎರಡೆರಡು. ಹೇ ಮತ್ ಎಂಟ ಒಂದು ಒಂದು ಒಂದು.
ಹೋಲಿ ನೀ ಯಾವ ಹೊಲ ಕಸ ತೆಗ್ದಿ?
ನಾ ಮೋಸ್ಟ್ಲಿ
ಅವೇ ಮೋಸ್ಟ್ಲಿ ಬೇಡ.
ಹಾ ನಿಂಬೆ ಗಿಡದ ಕಸ ತೆಗ್ರಿ. ಹಾ ನಿಂಬೆ ಗಿಡದ ಕಸ ತೆಗ್ರಿ.
ಏಯ್ ಅಣ್ಣ ಬಂದಂತರಿ.
ಹಲೋ, ಎಲ್ಲರೂ ಸಭಾ ಶಾಂತಾಳ್ರಿ. ಮಾತು ಅಣ್ಣನ ಗೆಳೆಯ ಬರಗದಿಂದ ಅವರಿಗೆ ಸನ್ಮಾನ ಅಂದು ಕಾಲ್ ಶಾಂತಾಳು ಶಿವಣ್ಣ.
ನಮ್ಮ ಹೆಣ್ಮಕ್ಳು ಒಬ್ಬರ ಬರ್ರಿ, ಇಲ್ಲಾಂದ್ರೆ ನನಗೆ ಅಸಹ್ಯ ಮಾಡ್ದ ನೋಡು. ನಾ ಹೇಳಿಲ್ಲಲ್ರಿ, ನಮ್ಮ ಹೆಣ್ಣು ಅಸಹ್ಯ ಮಾಡ್ತಾರ. ನಮ್ಮ ಹೆಣ್ಮಕ್ಳು ಒಬ್ರೇ ಬರ್ಬೇಕು ಸ್ಟೇಜ್ ಮ್ಯಾಗ ನನ್ಗೋಸ್ಕರ ಅಂತ ಹೇಳಿ.
ಅವೇ ಬಾಯ್ಲೆ ಆಗೇಲ್ ಗೋಪಾಲ್ ಸರ್ ಏನ ಅಂದಲ್ಲ? ಏನ ಅಂದಲ್ಲ ಸರ್ ನಿಮಗೆ? ಮೋಸ ಮಾಡೋರು ಯಾರ್ರಿ?
ಏ ಹೌದು, ಹುಡುಗರು ಮೋಸ ಮಾಡೋರು ಹುಡುಗರು ಹೌದಿಲ್ರಿ?
ಏ ಅವಿ ಬಾಯ್ಲೆ ಬಾಯ್ಲೆ ಬಾಯ್ಲೆ, ನಾವು ಮೋಸ ಮಾಡಿದ್ವಿ ಅಂದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ನಾವ್ಯಾಕೆ ಬರ್ತಿದ್ವಿ ಯವ್ವ ಇಲ್ಲಿ?
ಮೋಸ ಮಾಡೋರು ಹುಡುಗರು. ಹಾ ಈ ದಿನ ನಮ್ಮ ಹೆಣ್ಮಕ್ಳು ಸಂಬೈದು ಬಾಯನ್ ಮಾತು ಬರ್ತಿದ್ಲ.
ಈಗ ನೀನು ಬರ್ದೇನ?
ಏ ನಾನು ಬರ್ತೀನಿ, ಏ ಬರ್ತೀನಿ ಹೇಳೇನ.
ಹೇಳಿ ಯಾವ್ದದ? ಹಾ
ಹಾ, ಯಾರ್ಯಾರ ಬರತೀರು?
ಅವೇ ಕುಂದ್ರು.
ಯಾಕ ಯಾಕ?
ಅಲ್ಲಿ ಕುಂದ್ರ ಹೇಳ್ತೀನಿ. ನಿಮ್ಮ ಅವ್ನ ಇಟ್ಟು ಮಂದಿ ಇದ್ರ ತಡಿದಾಗ ಬರ್ಲಿಲ್ಲ, ಮತ್ ಯಾರ್ಯಾರು ಬರ್ತೀರಂತ ಒಟ್ರು ಪಾಳೆ ಹೆಚ್ಚಿಗೆ ಚಾರಿ.
ಏ ಇಲ್ಲ, ಅದು ಕವನ ಐತಿ ಗೊತ್ತಾ?
ಆಕೆ ಹೋಗಿ ಮತ್ ಕವನ
ಏ, ಅದೇ ಇದೇ ಕವನ.
ಅವ ಆಕಿ ಓಡೋದಲ್ಲ ಆ ಕವನ
ಏ ಇಲ್ಲ, ಅದು ಬರೆದ ಕವನ.
ಹಂಗಾರ ಹೇಳ ಕವನ ಅಂದ್ರ ನಮ್ಮ ಮತ್ತೆ ಹಳೆ ನೆನಪು ಚಾಲೂ ಆಕಾವ.
ಹಾ, ಕವನ ಕವನ ನಾ ಬರ್ದಿದ್ದು ಸ್ವಂತ ಬರ್ದಿದ್ರಿ ಇದು.
ಅಣ್ಣ ಚೇರ್ ಅಲ್ಲಿ ಹಾಕೊಂಡು ಅವ ನೋಡಲ್ಲ ಯಾರ್ಯಾರು ಬರ್ತಿರೋ ಅನ್ನೋದು ಚೇರ್ ತೊಗೊಂಡ್ ಮುಂದೆ ಬಂದ ನಾನು.
ಹಾ, ಕ್ಯಾಮ್ರಾಗಳು ಹಿಡ್ರಿ.
ಹಾ
ಕ್ಯಾಮ್ರಾ ಕ್ಯಾಮ್ರಾ
ಕ್ಯಾಮ್ರಾದಾಗ ಏನ್ ಹಿಡಿಬೇಕು?
ಕ್ಯಾಮ್ರಾ ಅಂದ್ರ ಹಿಡ್ರಿ ಮೊಬೈಲ್.
ಏ ಅಣ್ಣ ಜೂಮ್ ಹಾಕ. ಏ ನೀ ಅವ್ರಿಗೆ ಹೇಳ್ಬಿಡ್ತು, ಮನಗಂಡ ಜೂಮ್ ಹಾಕ್ತಾರ ಅವ್ರು.
ಹಾ, ಜೂ ಹಾಕ್ರಿ. ಹಾ, ನಾಳೆ ಬೆಳಗ್ಗೆ ಅಂಟ್ಗೆ ವೈರಲ್ ಆಗಿರ್ಬೇಕು. ಹಾ,
ಹಾ ನೋಡಿ ಅಲ್ಲ ಗಜಮ
ಯಾರ್ಯಾರ ಬರತೀರೋ?
ಎಲ್ಲಿಗೆ
ಏ ಅಲ್ಲ ಹೋದ್ರ ಯಾವ್ದು ಅಲ್ಲ, ನಾ ಹೇಳಿದ ಮುಂದಿನ ಕೇಳ್ರಿ, ನಾ ಹೇಳ್ತೀನಿ.
ನೀ ಗ್ಯಾಪ್ ಬಿಟ್ಟೆ ಅಂದ್ರೆ ನಮ್ಮ ಹುಡ್ರು ಫುಲ್ ಪಿಕಪ್ ಅದ ಗಾಡಿ
ಹಾ, ಯಾರ್ಯಾರ ಬರತೀರೋ?
ಹೊಸರು
ನೀವು ಯಾರ್ಯಾರ ಹೋಗುತ್ತೀರೋ?
ಅವೇ ಅದು ನಿಮ್ ಪರ್ಸನಲ್ ಬಂದ್ ಹೋದರ್ತು ನಾವೇನ್ ಮಾಡೋದು?
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಹಾ
ಬೆಣ್ಣಿ ಹಂಗ ಇರತೀರೋ?
ಆಹಾ
ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ? ಬೆಣ್ಣಿ ಹಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೈನ್ ಮಾಡತೀರೋ?
ಅವಿ ಏಯ್ ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹೌದಲ್ಲ? ಹಾ, ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೈನ್ ಮಾಡ್ತೀರೋ?
ಇನ್ನೊಮ್ಮೆ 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 ಅದ ಅದ ಅದ
ಏ ಇಲ್ಲ,
ಏಯ್ ಇನ್ನೊಮ್ಮೆ ಹೇಳ ಅಷ್ಟ.
ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೈನ್ ಮಾಡ್ತೀರೋ?
I can't believe this. ಇನ್ನೊಮ್ಮೆ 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 ಇನ್ನೊಮ್ಮೆ
ಏ ನಿಮಗ ಅಸಹ್ಯ ಮಾಡಕತ್ತೀನ,
ಅಣ್ಣ once more once more
ಅಸಹ್ಯ ಮಾಡಕತ್ತೀನ.
once more only.
ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೈನ್ ಮಾಡ್ತೀರೋ? ಹೌದಲ್ಲ? ಮೇಂಟೈನ್ ಮಾಡ್ತೀರಲ್ಲ ನೀವು?
ಏಯ್ ಚಿಗವ, ನೀ ನಮ್ಮ ಹುಡುಗರು ಕೂಡ ನೀ ಅತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವು?
ಹಾ, ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಗೆ ಲವ್ ಮಾಡ್ತೀವಿ ಗೊತ್ತೈತೇನ? ನಿಮ್ಮಂಗ ಸೈಡ್ ಸೈಡ್ ನಾಕ್ ನಾಕ್ ಮೇಂಟೈನ್ ಮಾಡಂಗಿಲ್ಲ ನಾವು.
ನಾವು ಏಯ್ ತಡಿ, ನಿನ್ನ ನಿಂದ ಕಾರ್ ಐತಿಲ್ಲ,
ಒಬ್ರಿಗೆ ಜೀವ ಕೊಡ್ತೀವಿ ನಾವು ನಮ್ಮ ಹುಡುಗ. ಹಾ, ಕಾರ್ ಕಾರ್ ಐತಲ್ಲ, ಐತ.
ಎಷ್ಟ್ ಕೊಟ್ಟಿ
ಏ ಹತ್ತು ಹತ್ತು ಲಕ್ಷ ಕೊಟ್ಟಿನ್ರಿ ನಾನು.
ವಿಚಾರ ಮಾಡ್ರಿ ಅಣ್ಣ. ಆರ್ಕೆಸ್ಟ್ ಮಾಡೋ ಹುಡುಗಿ ಹತ್ತು ಲಕ್ಷ ರೂಪಾಯಿ ಕಾರ್ ತಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೋದು.
ಏ,
ಏ ತಡಿ, ಎಷ್ಟು ಮೈ ದುಡ್ ಮುರಿದು ದುಡ್ದಿರ್ಬೋದು ಅನ್ನಕ್ ಒಂದ್ ಹೇಳ ಗ್ರಾಮರ್ ಮಿಸ್ಟೇಕ್ ಅದ.
ನಾನು ಸ್ವಂತ ದುಡಿಮೆಯಿಂದ ತಗೊಂಡಿದ್ದದು.
ಹೌದಾ? ಯಾವ್ದದ ಕಾರ?
ಹಾ, ಬಲಿನೋ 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 ಬಲಿನೋ.
ಆ ಯಾವ್ದ? ಯಾವ ಕಂಪ್ನಿ ಅದ? ಶಿವ ಸುಜುಕಿ ಕಂಪ್ನಿ ಇರ್ಬೇಕದ.
ಹಾ ಹಾ ಹಾ, ಹತ್ತು ಹತ್ತು
ಎಷ್ಟ್ ಕೊಟ್ಟಿ ಅದಕ್ಕ? ಗಾಲಿ ಎಸದವು?
ನಾಲ್ಕು.
ಎಕ್ಸ್ಟ್ರಾ ಏನೈತಿ?
ಓ ಸ್ಟಪ್ನಿ ನಾ ಹೋಗುವಾಗ
ಏ ತಡಿ, ಎದಕ್ ಕೊಟ್ರ ಹೇಳ ಸ್ಟೆಪ್ನಿ?
ನಾ ಹೋಗುವಾಗ ದಾರಾಗ ಟೈರ್ ಠಪ್ ಅಂತಂದ್ರ ಅವಾಗ ಹಾಕಕ್ ಬರ್ತದೆ.
ಹೌದಿಲ್ಲ? ನೀ ಕಾರ್ಯಕ್ರಮಕ್ಕೆ ಹೋಗುವಾಗ ಪಂಚರ್ ಆದ್ರ ಟೈರ್ ಟಾಪ್ ಅಂದ್ರೆ ಎಕ್ಸ್ಟ್ರಾ ಗಾಲಿ ಇರ್ತಿಲ್ಲ.
ಹಾ ಹೌದು ಹೌದು.
ಹಂಗ ಜೀವನದ ನೀವು ನಿಯತ್ತ ಇಲ್ಲ ಮಾಡಿದ್ರೆ ನಮ್ಮ ಒಬ್ಬನ ಕೂಡ ನಿಯತ್ತಾಗಿರ್ತೀರ ಅನ್ನಕ್ಕೆ ಏನು ಗ್ಯಾರಂಟಿ ಆಯ್ತು ಅಣ್ಣ? ನಾವು ಸೈಡಿಗೆ ಅಂತ ಹೇಳಿದ್ದೆ ಅಣ್ಣ.
ಯಾಕ ಈಗ ನೋಡ್ಕೋರಿ, ಯಾರು ಎಲ್ಲ ಮಾತಾಡ್ತಾರ ಅನ್ನೋದು ಮನೆಗೆ ಹೋಗಿ ಬಿಡ್ಬೇಡ್ರಿ, ತೌಡ್ ತೆಗೀರಿ ಅವ್ರನ್ನ.
ಅವಿ ನಮ್ಮ ಮನೆಗೆ ನೀ ಬಂದಿ, ನಿಮ್ಮ ಮನೆಗೆ ನಾವು ಬಂದಿಲ್ಲ.
ಹಾ, ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಅದಾವು.
ಏ ಬಾಳ್ ಚಲೋ ಆತ.
ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ,
ಏ ಏ ಅವಿ ಬಾಳ್ ಚಲೋ ಆತ, ಹೋಗ್ಬಿಡ್ರಿ. ದಿನ ಒಂದ ಮನೆ ಊಟ ಮಾಡ್ರಿ ರಗಡಾಗೈತಿ.
ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಎಲ್ಲ ತಿರ್ಗಾಡ್ ಬರೋನು.
ಆದ್ರ ಹೋಗೋಕಿನ ಮೊದಲು ವಿಚಾರ ಮಾಡಿ ಹೋಗು.
ಯಾಕ ಯಾಕ
ಹಂಗ ಹೊಳ್ಳಿ ಬರಕ್ ನಮ್ಮ ಮಾಜಿ ಲವರಿಗೆ ಆದ್ರ ಕಡ ಫ್ರೀ ಅದಾವು. ಮತ್ ನೀ ಇತ್ತಾಗ ಹೋಗ್ಬೇಕ, ಕಿತ್ತಾಗ ಬರ್ಬೇಕ, ಎದಕ್ಕ ಬೇಕವು?
ಹಾಯ್, ಅವರು ಮೂರ ದಿನ ಇರೋದು, ಆಮೇಲೆ ಕೂಳ್ ಮಾಡಾಕಾರ ಯಾರು?
ನೀ ಏನ್ ಎಂಟು ದಿನ ಇರಕ್ ಬಂದಿ ಏನ? ನೀನು ಮೂರ ದಿನ.
ಆ ಇಲ್ಲ.
ಹೌದಿಲ್ಲ ಅಣ್ಣ? ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂರುದೈತಿ ಜಂತಿಲ್ಲದ ಮನಿಯಾಗ. Thank you, thank you ಅಣ್ಣ. ಎಷ್ಟು ಟ್ರೂ ಲವ್ ಮಾಡಿ ನೋಡಿದ್ರೆ ಗೊತ್ತಾಕತಿ ನಿನ್ನ ಪ್ರೀತಿ ನಿನಗೆ ಸಿಗಲಿ. Thank you. ಹಾ, ಈಗ ನಮ್ಮ ಲಕ್ಷ್ಮಿ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ಅದು ಯಾವ್ದಂದ್ರ
ಹಲೋ
ನೀ ಹಚ್ಚಿದ್ರೆ ಗೊತ್ತ ನಮ್ಗೆ.
ಹಲೋ ಹಲೋ ಏ ಯಾರಿಗೆ ಹಾಕಕತ್ತಿ? ಮೈಲಾರಿಗೆ ಟೊಂಕಣ ಸುತ್ತಿ ಮೈಲಾರಿ ಫೋಟೋ ಬಾ. ಏ ಬಿಡ್ರು, ದಯವಿಟ್ಟು ಒಂದು ವಿನಂತಿ ಮಾಡ್ತೇನೆ, ದಯವಿಟ್ಟು ಯಾರು ಸ್ಟೇಜ್ ಮೇಲೆ ಇಂಡಿ ತಾಲೂಕಿಗೆ ಬಂದಾಗ ಒಮ್ಮೆ ವಿಶೇಷವಾಗಿ ಹೇಳ್ತೀನಿ, ಇಂಡಿ ತಾಲೂಕಿಗೆ ಎಷ್ಟು ಚಂದ ನಿಜವಾಗ್ಲೂ ಹೇಳ್ತೀನಿ, ಬಹಳ ಅಭಿಮಾನಿಗಳಿದ್ದೀರಿ ನಮ್ಮ ಒಂದು ಕಲಾ ತಂಡದ, ನಮ್ಮ ಮೈಲಾರಿಯ, ಸುದೀಪಿಯ, ಇವನ್ ಏನು ಕಲಾವಿದರು ಎಲ್ಲರೂ ಕಲಾವಿದರು ಬಹಳ ಅಭಿಮಾನಿಗಳಿದ್ದೀರಲ್ಲ. ನಿಮ್ಮೆಲ್ಲರಲ್ಲಿ ವಿನಂತಿ, ನಿಮ್ಮೂರ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ನಾವು ಇನ್ಸ್ಟಾಗ್ರಾಮಿಗೆ ಅಪ್ಲೋಡ್ ಮಾಡಿರ್ತೀವಲ್ಲ, ದಯವಿಟ್ಟು ಯಾರು ಫೋನ್ ಹಚ್ಚಿ ಫೋನ್ ಹಚ್ಚಿ ಬರಾಕತ್ತೀರೇನೋ ಎಲ್ಲಿದ್ದೀರೇನೋ ಈ ಒಟ್ಟ ಕೇಳ್ಬೇಡ್ರಣ್ಣ. ಒಂದು
ಅಲ್ಲ ಸರ, ದಾರಿ ಗೊತ್ತಾಗಲಿಲ್ಲ ಅಂದ್ರೆ ಹೇಳ್ತಾರೆ ಅವ್ರು.
ಅಲ್ಲ, ಯಾರು ಗೊತ್ತಾಗ್ಲಲ್ಲ, ಇಂಡಿ ತಾಲೂಕ್ ಅಂದ್ರೆ ನಮಗ ತವರೂರಾದಂಗ ಆಗ್ಬಿಟ್ಟೈತಿ ಈಗ ನಿಜವಾಗ್ಲು.
ಅವ್ರಿಗೆ ಕಾನ್ಫಿಡೆಂಟ್ ಬೇಕಲ್ರಿ, ಬರ್ತಾರ ಇಲ್ಲ.
ಕಲಾ ಸಿಂಚನ ಫೇಸ್ಬುಕ್ ಪೇಜ್ ಅಲ್ಲಿ ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ಏನ್ ಕಾನ್ಫಿಡೆಂಟ್ ಆಗಿ ಹಾಕ್ತಿವಲ್ಲ ಅವ್ರು ಪಕ್ಕಾ ಬರ್ತಾರೆ. ಇದನ್ನ ತಲೆಗೆ ಇಟ್ಕೊಂಡ್ಬಿಡ್ರಿ, ಅದರಂತೂ ಪಕ್ಕಾ. ಬೇರೆ ಆರ್ಕೆಸ್ಟ್ರಾ ಬಗ್ಗೆ ನಾನು ಹೇಳಲ್ಲ. ನಮ್ಮ ಕಲಾ ಸಿಂಚನ ತಂಡದೊಳಗ ಇನ್ಸ್ಟಾಗ್ರಾಮ್ದೊಳಗ ನಾವ್ ಏನ್ ಹಾಕ್ತಿವಲ್ಲ ಎಲ್ಲಾ ಕಲಾವಿದರು ಬರ್ತಾರೆ, ಯಾರು ಮಿಸ್ ಆಗಲ್ಲ. ಸೊ ಅದು ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಕಮಿಟಿ ಜೊತೆಗೆ ನಾವು ಅಟ್ಯಾಚ್ಮೆಂಟ್ಸ್ ಇರ್ತೀವಿ. ಒಂದು ಇನ್ನೊಂದು ಕಾರ್ಯಕ್ರಮ ಮುಗಿದ ಬಳಿಕ ದಯವಿಟ್ಟು ಗಾಡಿ ಹಿಂದೆ ಯಾರು ಬೆನ್ನ ಹತ್ತಕ್ ಹೋಗ್ಬೇಡ್ರಿ, ಸೀದಾ ಮನೆಗೆ ಬಂದ್ಬಿಡ್ರಿ.
ಸೀದಾ ಮನೆಗೆ ಬಂದ್ಬಿಡ್ರಿ.
ಮನೆ ಅಡ್ರೆಸ್ ಕೊಡ್ತೀನಿ ನಾನು. ಕೊಪ್ಪಳದ ಗುಡುಗುಂಟಿ ಊರು, ಆ ಏರಿಯಾದೊಳಗೆ ವಿಶೇಷವಾದಂತ ಮನೆ ಕಟ್ಸ್ಯಾನ, ಹೊಸ ಮನೆ ಓಪನಿಂಗ್ ಕಡಿತಾನೆ, ಎಲ್ಲರಿಗೆ ಕರಿತಾನ, ಬಂದ್ ಬಿಡಕಂತ ನಮ್ಮ ಮೈಲಾರವರ ಮನೆ ಓಪನಿಂಗ್. ಸೊ ವಿಶೇಷವಾಗಿ ಇನ್ನೊಂದು,
ಬರುವ ಲಿಂಬೆ ತೊಂಬರ್ರಿ ಅಣ್ಣ.
ನಾವು ಈ ಊರಿಗೆ ಬಂದಾಗೊಮ್ಮೆ ನಮ್ಮ ಕಲಾ ಸಿಂಚನ ತಂಡದ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಆದ್ರಿ. ಅದರಲ್ಲಿ ವಿಶೇಷವಾಗಿ ನಮ್ಮ ರವಿಚಂದ್ರ ನಾಮದೇವ್ ಟಾಂಗೆ ಸರ್ ಅವರು ಈ ಊರಿಗೆ ಬಂದಾಗೊಮ್ಮೆ ನಮಗೆ ಯಾವಾಗ್ಲೂ ಕೂಡ ನಮ್ಮ ಕಲಾ ತಂಡಕ್ಕ ಕಾಣಿಕೆ ಕೊಡೋದಷ್ಟೇ ಅಲ್ಲ, ನಮಗೆ ಬಹಳ ಪ್ರೀತಿಯಿಂದ ಗೌರವಿಸ್ತಾರೆ. ಎರಡು ಸಾವಿರದ ಒಂದು ರೂಪಾಯಿಗಳ ಕಾಣಿಕೆ ಕೊಟ್ಟಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಮೇಲೆ ಗಟ್ಟಿಯಾಗಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Thank you sir, thank you,
Thank you sir. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರೆ ಫೋನ್ ಪೇ ಮಾಡ್ಬೋದು.
thank you sir, thank you. ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಡಾಂಗೆ ಸರ್ ಅವರಿಗೆ ಅತ್ತೊಮ್ಮೆ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. ಬಂಗಾರದ ಅಂಗಡಿ ಮಾಲೀಕರು ಅವರು ಇಲ್ಲ ಇಲ್ಲ ಇಲ್ಲಿ ಬರಲ್ಲ, ಅವ್ರು ಶಿಷ್ಯಂದ್ರ ಬಂದಾರೆ ಇಲ್ಲಿ. ಸೊ ಅವರು ಗುರುಗಳು ಈಗಾಗಲೇ ಈ ಮತ್ತೆ ಆಲ್ಮೋಸ್ಟ್ ಇಂಡಿ ತಾಲೂಕಿನ ಬಹಳ ಜನ ಪರಿಚಯ.
ಅಲ್ಲಿ ಲಕ್ಷ್ಮಣ ಇದ್ದಾಗ ಹೇಳ್ಬೇಡ್ರಿ ಅದನ್ನ.
ಯಾಕ?
ಆಯ್ತು, ಊರಿಗೆ ಹೋಗೋದಿಲ್ರಿ, ಸೀದಾ ಅಂಗಡಿಗೆ ಹೋಗ. ಹಾಗೆ ಸೌಂಡ್ ಎತ್ತು ನಿನ್ನ ಗಾಂಡಿ.
ಹಲೋ.
ಸಂಜೀವಿನಿ ಸೌಂಡ್ ಸಿಸ್ಟಮ್ ಮಾಲೀಕರು ನಮ್ಮ ಆ, ನಮ್ಮ ಅಣ್ಣಾಜಿ ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ಮಣಿಕಂಠ ಅಣ್ಣಾಜಿ ಅವರಿಗೆ. ಬಹಳ ಸುಂದರವಾಗಿ ಸೌಂಡ್ ಅನ್ನು ಅಷ್ಟೇ ಕ್ಲಿಯರಿಟಿ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಈಗ ಮುಂದಿನ ಗೀತೆ ಮತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಮತ್ತೆ ವೇದಿಕೆ ಬರ್ತಾ ಇದ್ದಾರೆ. ಆ ಅವರೇ ಎಂಟರ್ಟೈನ್ಮೆಂಟ್ ಹಾಡುಗಳು ಇವತ್ತು ಇಂಡಿಯ ಜನತೆಗೆ ಅತ್ಯದ್ಭುತವಾಗಿರುವಂತಹ ಎಂಟರ್ಟೈನ್ಮೆಂಟ್ ಹಾಡುಗಳು ಇವತ್ತು ಮ್ಯೂಸಿಕ್ ಮೈಲಾರಿ ಅವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಕೇಳಿ ಆನಂದಿಸಿ. ಆ ಪರಮಾತ್ಮನ ಕಡೆ ಹೋಗ್ಬೇಡ, ಈಗ ಇದ್ದಿದ್ದು ಗೋಪಾಲ ಸಾಕಾಗಿತ್ತು ನಮಗೆ. ಆ ಕೃಷ್ಣ ತಿಳಿ ಹೋದಿ ಮಾತು ಮೈಲಾರಣ್ಣ ಅಂದಂಗ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ. ತಿಂಡಿಯ ಜಾನಪದ ಗಾಯಕ ಎಂದು ಬಿರುದು ಪಡೆದಿರುವ ಹೆಮ್ಮೆಯ ಗಾಯಕರು, ಸೌಂದರ್ಯ ಸಟ್ಟಾದಳು ಸಂತ್ಯಾಗ ಮಾಲಾಶ್ರೀ ಮದುವೆಯಾದಳು ಮಾಂತ್ಯಾಗ ಖ್ಯಾತಿಯ ಹೆಮ್ಮೆಯ ಗಾಯಕ ನಮ್ಮ ಸುದೀಪ್ ಹೇಳುವರವರ ವೇದಿಕೆ ಬರಮಾಡಿಕೊಳ್ಳೋಣ. ಇದು ಕಲಾಸಿಂಚನ ಮೆಲೋಡಿಸ್ ತಂಡದಿಂದ ಅರ್ಪಿಸುವ ಹಾಸ್ಯರಸ ಮಂಜರಿ ಕಾರ್ಯಕ್ರಮ. ವಿಶೇಷವಾಗಿ ನಮ್ಮನ್ನ ಇಲ್ಲಿ ಆಹ್ವಾನ ಮಾಡಿಕೊಂಡಿರುವಂತಹ ಆ ನಮ್ಮ ಒಂದು ಕಾರ್ಯಕ್ರಮ ಬುಕ್ ಮಾಡ್ಯಾರ. ಡೈಲಿ ಮೂರ್ ಮೂರ್ ಕಾಲ್ ಫಿಕ್ಸ್ ಇರ್ತಿದ್ದವರು ನಮ್ಮ ದುಂಡು ಅಣ್ಣರು, ಹಾಗೆ ನಮ್ಮ ಪರಸು ಅಣ್ಣರು, ಹಾಗೆ ನಮ್ಮ ಆ, ಎಲ್ಲರ ಬಳಗಕ್ಕೆ ಮತ್ತೊಮ್ಮೆ ನಾವು ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಬಹಳ ಪ್ರೀತಿಯಿಂದ ನಮ್ಮನ್ನು ಆಹ್ವಾನ ಮಾಡ್ಕೊಂಡಿದ್ದೀರಿ. ಅಷ್ಟೇ ಪ್ರೀತಿಯಿಂದ ಭೋಜನದ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಕಲಾವಿದರಿಗೆ ನೋಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಆಗಿರ್ಬೋದು, ಇಂಡಿಯಾ ತಾಲೂಕದೊಳಗೆ ಬಹಳ ನಮ್ಮನ್ನ ಗೌರವದಿಂದ ಬರಮಾಡ್ಕೊಂಡಿದ್ದೀರಿ. ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಹಾ ಓಕೆ, ಈಗ ಸುದೀಪ್ ಹೇಳೋರವರ ಧ್ವನಿಯಲ್ಲಿ ಒಂದು ಮುಂದಿನ ಗೀತೆ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ. ಶ್ರೀ ಪರಶುರಾಮ್ ಚಂದ್ರ ಪೂಜಾರಿರವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ಈಗ ಮುಂದಿನ ಗೀತೆ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ಸುದೀಪ್ ಹೇಳುವರವರು.
ಹಲೋ, ಈಗ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಜನಪದ ಗಾಯಕ ನಮ್ಮ ಸುದೀಪ್ ಹಳೆಯವರು ತಿಂಡಿ ಹಾಡಾಡಕ್ ಬಂದಾರ, ಚಪ್ಪಾಳೆ ಹೊಡ್ರಿ.
ಸುದೀಪ್ ಹೇಳುವರನ್ನ ಇವ ಹಳಿಯಾಳಲ್ಲ.
ಹಳೆಯವ್ರವ್ರು ತಿಂಡಿ ಜನಪದ ಹಾಡಾಡ್ತಾರ, ಎಲ್ರು ಕೂಗೊಳ್ರಿ, ಇಲ್ಲಾಂದ್ರೆ ಮನೆಗೆ ಹೋಗ್ತಾರಂತ ನೋಡು. ಹಾ,
ಹಲೋ ಬೇಡ ಟ್ರಾಫಿಕ್ ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೇಡ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಬೇಡ್ರಿ. ಬರ್ರಿ ಜೋರಾದ ಚಪ್ಪಾಳೆ.
ಆ ರೊಕ್ಕ ನಿಮಗ ನಾವೇ ಕೊಡ್ತೀವಿ, ನಮಗ್ ನಮ್ಮ ಹತ್ರನೇ ಬೇಡಕ್ ಬರ್ತೀರಿ ನೀವು ರೊಕ್ಕ ಕೊಡ್ರಿ ಅಂತ ಹೇಳಿ.
ಓ ನಗತಾಳ ನಗತಾಳ, ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಹಾ, ಬರಂಗಿಲ್ಲ, ಬರುವಾಗ ನಮ್ಮ ಆಯಿನ ಕರ್ಕೊಂಡ್ ಬರ್ತೀವಿ, ನಾ ಬರುವಾಗ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀವಿ,
ನಾನು ನಮ್ಮ ಮುತ್ಯನ ಕರ್ಕೊಂಡ್ ಬರ್ತೀನಿ, ನಾ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ,
ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀವಿ.
ನಾ ನಮ್ಮ ಅಪ್ಪನ. ಓಕೆ ಬರ್ಲಿ ಈಗ ಮತ್ತೆ ವೇದಿಕೆಗೆ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ.
ಅಣ್ಣ ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ.
ಅಯ್ಯೋ ಅಯ್ಯ, ನಿಮ್ ಹುಡುಗರ್ದು ಇಟ್ಟೆ ಸೌಂಡ್.
ಅವಿ ಬ್ಯಾಡ, ಅವಿ ಬ್ಯಾಡ, ಏ
ಅಯ್ಯ, ನನ್ಗೆ ಗೊತ್ತಿರ್ಲಿಲ್ಲ ಬಿಡು. ಇಂಡಿ ಹುಡುಗರು ಇಟ್ಟು ಸೈಲೆಂಟ್ ಅಲ್ಲ, ಇಂಡಿ ಹುಡುಗರು ಇಟ್ಟು ಸೈಲೆಂಟ್ ಅದಾರ ಅಂತ ಅನ್ಕೊಂಡಿಲ್ಲ ಬಿಡು.
ಅವಿ ಬ್ಯಾಡ. ಹೇಳೋ ಅಲ್ಲ, ಹೇಳೋಟ್ ಹೇಳ್ತನ.
ನಮ್ಮ ಲೇಡಿ ಟೈಗರ್ಸ್ ಜೋರಿಗೆ ಚಪ್ಪಾಳೆ. ನಮ್ಮ ಹೆಣ್ಮಕ್ಳು ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ಮಾಡ್ರಿ ಮಾಡ್ರಿ.
ನಮ್ಮ ನಮ್ಮ ಅಣ್ಣ ತಮ್ಮರು ಚಪ್ಪಾಳೆ ಹೊಡಿಬೇಕು.
ಯಾರು ಅಣ್ತಂಬ್ರ?
ಇಲ್ಲಲ್ಲ ಇಲ್ಲೆಲ್ಲ ಕುಂತಾರಲ್ಲ, ಏ ಹೊಡ್ರಿ, ಎಲ್ಲಿ ನಮ್ಮ ಅಣ್ಣ ತಮ್ಮರಲ್ಲ ಅಲ್ಲ?
ಯಾರು ಹೇಳ್ದ್ಯಾರ? ಸಾಧ್ಯನ ಇಲ್ಲ. ಅವಿ ಮೊದಲ ಹೇಳಿ ಕೇಳಿ ಇಂಡಿ ಮಂದಿ
ಏ ಇಲ್ಲ, ಏನ್ ಕೊಡುಗಳಿದ್ರು ನೀವು?
ನೋಡುವ. ಅವಿ ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ.
ಹಾ, ಹಲೋ, ನಾವು ಪ್ರೀತಿ ವಿಶ್ವಾಸ ಬಂದ್ರೆ ನಾವು ಜೀವಕ್ಕೆ
ತಿಂಡಿಲೆ ಬಂದ್ರೆ ಗಿಂಡಿ ಕಾಣಲ್ಲ ಅನಿಸ್ತಾರ ನೋಡ್.
ನಾವು ಪ್ರೀತಿಲೇ ಬಂದ್ರೆ ಜೀವ ಕೊಡ್ತೀವಿ ಗೊತ್ತಾ?
ಹಾ
ಜೀವ ಕೊಡ್ತೀವಿ ಗೊತ್ತಾ? ಕೊಡಂಗಿಲ್ಲ, ಏ ನಿಮಗೆ ಗೊತ್ತಿಲ್ಲ, ನಾವೆಲ್ಲ ಕೊಡ್ತೀವಿ.
ಏ ಬಾಯ್ಲೆ, ಏ ಬಾಯ್ ಇಲ್ ಬಾಯ್. ಹಾ, ಈ ಇಂಡಿ ತಾಲೂಕ್ ಎದಕ್ ಫೇಮಸ್?
ಅವ ನೋಡ ಅಲ್ಲಿ ಅಣ್ಣ ಗಜಮ ಅಂತ.
ನನಗೆ ಒಂದ್ ವಿಷಯ ಗೊತ್ತಿರಲಿಲ್ಲ. ಗಜ್ವಾ ಮೀನ್ಸ್ what is this ಗಜ್ವಾ?
ನಿಂಗ್ ಗೊತ್ತಿಲ್ಲ? ಅಯ್ಯೋ
ನಿಮ್ಗೇನಾದ್ರೂ ಗೊತ್ತಾ?
ಅವಿ ಏಯ್ ಗೊತ್ತಾ ಅಂತ ಆತ ಅದೇ ಹೊಳೆ ಬರ್ದಲ್ ನೀ.
ಏ ಯಾರಿಗ ನಂಗೆ ಗೊತ್ತಿಲ್ಲ. ಏನದು ಗಜ್ವಾ?
ಅವಿ ನಿನಗದು ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ್ ಮಾಡ.
What is this? ಆ
ನಿಂಗ್ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಆ, ಹೌದು.
ಏ ಇಲ್ಲ ನಾನು ಕೇಳ, ಗೊತ್ತಾಗ್ಬೇಕಿಲ್ಲ?
ಆ ಹೌದು, ಗೊತ್ತಾಗ್ಬೇಕು.
ಹಾ, ಹನ್ನೊಂದು ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೆಲ್ಲ ಅಲ್ಲೇ ಯಾಕೆ ಹೋಗ್ಬೇಕು ನಾವು?
ಅವಂದ ಗಜಮತ್ ಮಠ ಆಯ್ತು ಅವಂದ.
ಏ ಹುಡುಗರ, ನಿಮ್ಗೆ ಏನಾದ್ರೂ ಗೊತ್ತಾ?
ಅವಿ ಮೊದಲ ಪಿ ಎಚ್ ಡಿ ಆಗ್ಯಾವದ್ರಾಗ ಅವರು. ನೀ ಹೋಗಿ ಹೋಗಿ ಇಂಡಿ ತಾಲೂಕಿಗೆ ಮಂದಿ ಗೊತ್ತಾಯ್ತಿಲ್ಲ ನೀನ.
ನೀವೇನ್ ಮಕ್ಳು ಬಿಡ್ರು?
ಹಾ ಮತ್ತೇನ?
ಏ ದೇವ್ರ ಮಕ್ಳು ಅಂದೆ.
ಹಾ ಬದುಕಿದಿ, ಇಲ್ಲ ಅಂದ್ರೆ ಊರ ದಾಟ್ತಿದ್ದೀನಿ.
ಏ ನೀವು ಉಡಾಳಂದ್ರೆ ಗೊತ್ತಿಲ್ಲ ಬಿಡು ನನಗ. ಹೌದಿಲ್ಲ?
ಅವಿ ನಿನಗೆ ಹೇಳಿನಲ್ಲ, ನಿಂಗೆ ಹೇಳಿನಲ್ಲ, ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ ಇಂಡಿ ಮಂದಿ.
ಉಡಾಳಂದ್ರಿಲ್ಲ. ಏನದು? ಅಯ್ಯೋ
ವೈರತ್ವ ದ್ವೇಷ ಕಟ್ಕೊಂಡ್ ಬಂದೆ ಅಂದ್ರ ಗಜಮ.
ಹಾ ಏ ಅಕ್ಕ, ನೀವೇನಾದ್ರು ಏನೋ ತಲೆ ಕೆಡಿಸ್ಕೊಂಬೇಡ್ರಿ. ನನ್ ಪರವಾಗಿ ಅದ್ರಿಲ್ಲ ಎಲ್ರು, ಅದ್ರಿಲ್ಲ ಹೆಣ್ಮಕ್ಳು. ಬನ್ನಿ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಠಾಕೂರ್.
ಏಯ್ ಯಾವ ಎದಕ್ ಚೀರ್ತೀವ? ಎಟ್ಟು ಚೀರ್ತೀನಿ ಅಂದಿದ್ರ ಸೌಂಡ ಹೇಳ್ತಿದ್ದಿಲ್ಲ ನಾವು.
ನಂದೇ ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಪವರ್ ವಯಸ್.
ತಡೆ ಒಂದ್ ನಿಮಿಷ. ಹಾ ತಡಿ, ನಿಮ್ಮದು ಅಟ್ಟ ಪರೀಕ್ಷೆ ಎಟ್ಟ ಪವರ್ ಐತ್ ನೋಡ್.
ಹ್ಮ್
ಹಾ
ಅಕ್ಕ, ಅವ್ವ, ಚಿಕ್ಕವ್ವ, ತಂಗಿ.
ಅಕ್ಕ, ಯವ್ವ, ಚಿಗವ್ವ ದೂರ್ಲಿಂದ ಬಂದಲ್ಲ, ಹತ್ತತ್ತು ರೂಪಾಯಿ ಫೋನ್ ಪೇ ಮಾಡ್ರಿ ಹೊಳ್ಳಿ ಹೋಗಲ್ಲ ಹೇಳಿನ.
ಏ ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ ಅಂತ ಹೇಳಿದ್ದು.
ನಮ್ಮದು ಹಂಗಿಲ್ಲ, ಒಂದ ಒಂದ ಗಜ್ಜ ನಮ್ಮದ.
ಹೌದಾ?
ದೋಸ್ತುಗಳು,
ನಮ್ಮ ಅಕ್ಕಂದ್ರ ಚಪ್ಪಾಳೆ ನಮ್ಮ ಲವಿ ಠಾಕೂರ್.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ ಯಾವತ್ತ ನಮ್ಮ ಹೆಣ್ಮಕ್ಳು
This number is total busy.
No chance. ಯಾಕಂದ್ರ ಮನ್ಯಾಗು ರೊಟ್ಟಿ ರೊಟ್ಟಿ ಬರ್ಸಿರೋ ಕೈ ಇದು, ಮತ್ತೆ ಟಪ್ ಟಪ್ ಅಂತ ರೊಟ್ಟಿ.
ಇತ್ತ ವಾಲ್ಸವಿ ಅಯ್ಯೋಗ ಎಡಗೈ ಅದ.
ಏ ಇಲ್ಲ, ಇದು ಇದು ಎಡಗೈ, ಇದು ಬಲಗೈ.
ಹೌದನಾ?
ಹಾ ಹೌದು, ರೊಟ್ಟಿ ರೊಟ್ಟಿ ತಟ್ಟಿದ ಕೈ ಇದು.
ಏನು ಬಡದ ಕೈ ಅದ? ಹೆಂಗ ಬಡಿತಾರ ಅಣ್ಣ? ಹತ್ತು ರೂಪಾಯಿ ಕೊಡ್ರೆ.
ಏ ಇಲ್ಲ, ತೋರ್ಸ್ದೆ ನಾನು ಹಿಂಗ ಹಿಂಗಂತ ತೋರಿಸ್ದೆ ತೋರಿಸ್ದೆ. ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ, ಇಲ್ಲ ಅಂದ್ರೆ ಮಾನ ಮರ್ಯಾದೆ ತೆಗಿತಾರ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾಕ?
ವಾಪರ ನೋಡಲ್ಲಿ
ಏ ಅಕ್ಕ, ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ, ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಕೊಡ್ಲಿ ಕೊಡ್ಲಿ.
ನಮ್ ಲಕ್ಷ್ಮಣ ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ನಿಂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಏ ಗ್ಯಾಪ್ ಕೊಡ್ಬೇಡ.
ಏಯ್ ಚಪ್ಪಾಳೆ ಹೊಡೆಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ.
ನಿಮ್ ಹುಡುಗರು ಯಾಕೆ ಚಪ್ಪಾಳೆ ಬಾರ್ಸಂಗಿಲ್ಲ ನೋಡು, ಅವರ ಲವರ್ ಮೇಲೆ ಆಣಿ.
ಬೇಕಾದ ಅಲ್ಲೇನ ಹೊಡಿಬೇಡ ಚಪ್ಪಾಳೆ, ಸತ್ರು ಚಿಂತಿಲ್ಲ ಅವ್ರು.
ಏ ಯಾಕ? ಏ ಅನ್ಯಾಯ ಇದು, ಅನ್ಯಾಯ ಗೊತ್ತಿತ್ತೇನು?
ಅವಿ ಏಯ್, ಲವ್ ಮಾಡೋಕಿನ ಮೊದಲ ನ್ಯಾಯವಾಗೈತಿ, ಲವ್ ಮಾಡೇ ಅನ್ಯಾಯ ಆಗೈತಿ ನಮಗ.
ನಾವು ನಮ್ಮ ಹುಡುಗರು ಚಂದ ರಾಜನಂಗ ಇರ್ಲಿ ಅಂತ ಬಿಟ್ಟು ಬಿಡ್ಕೋತೀವಿ, ನೀವು ಸೈಲ್ ಅಂತ ಬಿಡ್ಕೋತಿರಲ್ಲ.
ಹ್ಞೂ ರಾಜನಾಗಿರ್ಲಿ ಏನ
ಆ ಮತ್ತೆ ಸೈಲ್ ಅಂತ ಬಿಡ್ಕೋತಿರಲ್ಲ ನೀವು.
ಏನ ಮೇಳ
ನಾವು ರಾಜನಂಗ್ ನೋಡ್ಕೋತೀವಿ ಗೊತ್ತಿತ್ತೇನು? ರಾಜಂಗಿರ್ಲಿ ದೇವ್ರೇ.
ಬೇಕಾದಾಗ ಮಾವ,
ನಾವು ರಾಜ ತರ
ಬೇಕಾದಾಗ ಮಾವ.
ನಮ್ ಹುಡುಗ ಹೀರೋ ನಂಗಿರ್ಲಿ, ರಾಜನ್ ತರ ಇರ್ಲಿ, ಟಾಪ್ ಟಿಪ್ ಆಗಿ ತಿರ್ಗಾಡ್ಲಿ.
ಅವಿ ಅವಿ ನಮ್ಮ ಹುಡುಗ ಅಂದ್ರೆ ಏಸು ಮಂದಿ
ಏ ಇಲ್ಲ, ನೀನ್ ಹೇಳಕತ್ತೀನಿ ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳತ್ತೀನಿ.
ಅಣ್ಣ ನೀವು ಹೇಳ್ರಿ. ಅಲ್ಲಿ ಎಲ್ಲರ ಎಕ್ಸಾಂಪಲ್ ಈಗ ಬಸ್ ಸ್ಟ್ಯಾಂಡ್ ನಿಂತಿರ್ತೀವಿ ನಾವು ನಾಲ್ಕು ಮಂದಿ ದೋಸ್ತುಗಳು.
ಹೌದು.
ಅಲ್ಲೊಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತಾ? ನಾವು ನಮ್ಮ ಹುಡುಗ ಅನ್ನೋಲ್ಲ ನಾವು. ಲೇ ದೋಸ್ತ ನಾನು ಹುಡುಗ ಹೊಂಟೈತ್ ನೋಡಂತೀವಿ ನಾವು, ನಂದ್ ಅಂತೀವಿ ನಾವು.
ಹಾ ಮತ್ತೆ
ಮತ್ ನೀ ನಮ್ಮ ಹುಡುಗರು ಅಂತೀವಿ ಅಂದ್ರೆ ಶಿವ
ಹಾ ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ನಮ್ ಹುಡುಗ ಚಲೋ ಇರ್ಲಿ ಅಂತಂದ್ಬಿಟ್ಟ ನಾವು ಬಯಸ್ತೀವಿ, ನೀವು ಸೈಲ್ ಅಂತ ಬಯಸ್ತಾರೆ. ಇದು ಯಾವ ನ್ಯಾಯ ಹೌದಿಲ್ರಿ?
ಅಣ್ಣ ಇನ್ನು ಯಾರ್ಯಾರು ಲವ್ ಮಾಡ್ತಿರೋ ಒಂದು ಸಜೆಷನ್ ಕೊಟ್ಬಿಡ್ತೀನಿ ನಿಮಗ.
ಏನಕ್ಕ ಏನದು?
ಯಾಕೆ ಲವ್ ಮಾಡಿದ ತಕ್ಷಣ ಹುಡುಗಿ ಹ್ಞೂ ಅನ್ಲಿಲ್ಲ, ಆಕಿನ ಆಧಾರ್ ಕಾರ್ಡ್ ತೊಗೊಂಡು ಆಕಿ ಮ್ಯಾಗ ಸಂಘದಾಗ ಸಾಲ ಎತ್ತಿ ಬಿಡ್ರಿ ನೀವು. ಇಲ್ಲಿ ಕೇಳ್ರಿ, ಆಕಿ ನಿಮ್ಮನ್ನು ಬಿಟ್ರು ಸಂಘದಾರ ಆಕಿನ ಬಿಡುದಲ್ಲ ಮತ್ತ.
ಏ ಏ ನಾವ್ ನಾವೇ ಹೋಗ್ಬೇಕು, ಎಲ್ಲ ಸಾಲ ಮಾಡ್ಕೊಂಡ್ ಕೂತ್ರ ಹೌದೇನ್ರಿ? ನೀವು ನಮ್ಗೆ ಹೆಲ್ಪ್ ಮಾಡ್ಬೇಕು, ನೀವು ಕೊಡ್ತಿರ್ಬೇಕು ರೊಕ್ಕ.
ಎದ್ರಾಗ ಅವಿ ಇವತ್ತು ಯಾಕೆ ಎಷ್ಟು ದಿಕ್ ದಿವಾಳಿ ಮಾತಾಡತ್ತೀನಿ?
ಹೌದು, ಮತ್ ಸಿಟ್ಟು ಬರ್ತೈತಿ ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರ ನಮ್ಗ.
ಏ ಎಲ್ಲೇ ಲಿಂಬೆ ತೋಟದಾಗ ಅಡ್ಡಾಡಿ ಬಂದ ಅಡಿಕೆ.
ಹೌದು, ಮತ್ತ ನಮಗ್ ಸಿಟ್ಟು ಬರ್ತೈತಿ. ಹಾ.
ಬರ್ಲಿ ಜೋರ.
ಹಾ ಹಾ ಏ ಅಣ್ಣ ಎತ್ತಿಡ್ರಿ ಮ್ಯಾಲ. ನಾನು ನೆನ್ನೆ ಹಂಗ ಹೋಗೋದು ಅಣ್ಣ.
ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ಗಿ ಬ್ರಹ್ಮ ತಸ್ಮೈ ಶ್ರೀ ಬೀರಿಯನ್ ಮಹಾಂತರ ಜನ. ಅಂತಹ ಸಂದರ್ಭದೊಳಗ ವಯಸ್ಸಿಗೆ ಬಂದಂತ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗ ನನಗಾಗಿದ ಅನುಭವ ನಿಮಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ, ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ, ಕಣ್ಣಿಲೆ ಲುಕ್ಕು ಕೊಟ್ಟ ಹುಡುಗರ ದಿಕ್ಕು ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸೊಳಗೆ ಎಲ್ಲಾರು ತಪ್ಪು ಮಾಡ್ತಾರೆ ಅಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು, ನೀವು ಕೇಳಲಿಲ್ಲ ಅಂದ್ರೂ ಹೇಳ್ತೀನಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದೋಡ್ರಿ ಗಪ್ಚಿಪ್ಪ, ಓಡಿ ಹೋದೋಡ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು.
ನಾ ಮಾತಾಡೋದ ಹಿಂಗೆ ಬಿಜಾಪುರ ಜಿಲ್ಲೆ ಜವಾರಿ ಭಾಷೆ ಜೋಕು ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತೆಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಅದೊಂದು ಜೋರಾದ ಚಪ್ಪಾಳೆ. ಓಕೆ, ಬನ್ನಿ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ಜಾನಪದ ಲೋಕದ ಹಮ್ಮಿನ ಕುಡಿಮೀಸಿಯ ಸರದಾರ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮ್ಯಾನರ್ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಮುಂದಿನ ಗೀತೆ ತಮಗೋಸ್ಕರ. ಕುನಿ ಹಡ್ಡಾಕಬೇಕು ಜೆ ಸಿ ಬಿ, ಎಣ್ಣೆ ತೆಗ್ಯಾಕಬೇಕು ಕುಸೆಬಿ, ಕುನಿ ಹಡ್ಡಾಕಬೇಕು ಜೆ ಸಿ ಬಿ. ತಂಡಿದಿಂದಾಗ ಈ ತಿಂಡಿ ಅನ್ನೋ ಮಕ್ಕಳ ಗೆದ್ದು ಇವತ್ತು ಫೈನಲ್ ತಲುಪೈತಿ ನಮ್ಮ team. Thank you, thank you so much. ಈಗ ಬೆಳೀತಿರುವಂತಹ ಪ್ರತಿಭೆ ನಮ್ಮ ಪುಟಾಣಿ ಸೌಮ್ಯ ಪೂಜಾರಿ ಅವರ ಧ್ವನಿಯಲ್ಲಿ ಒಂದು ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ. ದೈಲ್ಪೆ ನೋಡ್ಬೇಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೋಡ, ಕ್ರೀಡಾಪಟು ನೋಡ್ಬೇಕಂದ್ರೆ ಸಚಿನ್ ತೆಂಡೂಲ್ಕರ್ ಅವರ ನೋಡ, ವೀರ ಶೂರ ನೋಡ್ಬೇಕಂದ್ರೆ ಸಂಗೊಳ್ಳಿ ರಾಯನ್ ನೋಡ, ವೀರ ರಾಣಿ ನೋಡ್ಬೇಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ನೋಡ, ಭಾವೈಕ್ಯತೆ ರಾಷ್ಟ್ರ ನೋಡ್ಬೇಕಂದ್ರೆ ಭಾರತ ದೇಶ ನೋಡ, ಕಲೆಯ ರಾಜ್ಯ ನೋಡ್ಬೇಕಂದ್ರೆ ಕರ್ನಾಟಕ ರಾಜ್ಯ ನೋಡ, ಕಲಾವಿದರನ್ನ ಪ್ರೀತಿಸುವಂತಹ ಜಿಲ್ಲೆ ಅಂದ್ರೆ ಅದು ವಿಜಯಪುರ ಜಿಲ್ಲೆ ನೋಡ. ಅದರಾಗ ಕಲಾವಿದರನ್ನ ಕರೆಸಿ ತರಿಸಿ ಚಪ್ಪಾಳೆ ತಟ್ಟಿ ಹರಿಸುವ ಏಕೈಕ ಜನತೆ ಅಂದ್ರೆ ನನ್ನ ಪ್ರೀತಿಯ ಇಂಡಿಯ ಜನತೆ ನೋಡ, ಇಂಡಿಯ ಜನತೆ ನೋಡ ಅಂತ ಹೇಳ್ತಾ ಈಗ ಸೌಮ್ಯವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಸಾಕಷ್ಟು ಸಹಾಯ ಸಹಕಾರವನ್ನು ಮಾಡಿಕೊಂಡು ಬಂದಿರುವಂತ ನಮ್ಮ ಪರಶುರಾಮ್ ಪೂಜಾರಿ ಸರ್ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. Thank you ಗುರುಗಳೇ, thank you. ಇವತ್ತಿನ ದಿವಸ ನಿಮ್ಮ ಅರ್ಥಪೂರ್ಣವಾಗಿರುವಂತಹ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ರಿ. ಆ ಕಡೆ ಪ್ರಸಾದದ ವ್ಯವಸ್ಥೆನ ಐತಿ, ಇದು ಬಹಳ ಮುಖ್ಯ ಮುಖ್ಯ. ಯಾಕಂದ್ರೆ ಅನ್ನ ಪ್ರಸಾದ ಮಾಡಿಕೊಂಡು ಎಲ್ಲರ ಜೊತೆಯಾಗಿ ಬರ್ಕೊಂಡು ಇವತ್ತು ಅಭಿಮಾನಿಗಳನ್ನು ಸಾಕಷ್ಟು ಗಳಿಸಿದ್ರಿ. ಆ ಭಗವಂತ ನಿಮಗೆ ಇನ್ನಷ್ಟು ದೊಡ್ಡ ಶಕ್ತಿ ಕೊಡ್ಲಿ ಅಂತ ನಾವು ಇಡೀ ಇಡೀ ನಮ್ಮ ಕಲಾ ತಂಡದ ಪರವಾಗಿ ನಿಮಗೆ ಶುಭ ಹಾರೈಸ್ತೀವಿ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಶುಭಾಶಯಗಳ ಜೊತೆಯಾಗಿ. ಇವತ್ತು ಈ ಖುಷಿ ಸಂಭ್ರಮದೊಳಗ ಇವತ್ತ ನಮ್ಮ ಇಂಡಿ ತಾಲೂಕಿನೊಳಗ ಮೈಲಾರಿ ಅಂದಂಗ ಬೋತ್ಲಿ ಕರ್ನಾಟಕದೊಳಗ ನಾವ್ ಎಲ್ಲಿ ಹೋದ್ರೂ ಕೂಡ ಅಲರ್ಟ್ ಆಗ್ತೀವಲ್ಲ ಗೊತ್ತಿಲ್ಲ, ಇಂಡಿ ತಾಲೂಕಿಗೆ ಬರ್ತೀವಿ ಅಂದ್ರೆ ಫುಲ್ ಅಲರ್ಟ್ ಆಗಿರ್ತೀವಿ. ಯಾಕಂದ್ರ ಎಷ್ಟು ಪ್ರೀತಿ ತುಂಬಿದ ಅಭಿಮಾನಿಗಳು ಈ ಒಂದು ಇಂಡಿ ತಾಲೂಕಿನಾಗ ಅದಿರಿ ಅಂದ್ರ ನಿಜವಾಗ್ಲೂ ಕೂಡ ನಿರೀಕ್ಷೆ ಮೀರಿ ಯಶಸ್ಸನ್ನ ಗಳಿಸ್ತಕ್ಕಂತ ಈ ಒಂದು ಸಂದರ್ಭದೊಳಗ ನಾವುಗಳು ಇದ್ದೀವಿ. ಈ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಕೂಡ ನಮ್ಮ ಜೊತೆಯಾಗಿ ಇರ್ಲಿ ಅಂತಕ್ಕಂತ ಈ ಸಂದರ್ಭದೊಳಗ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯತಾ ಕುಸುಮಗಳನ್ನು ಕೂಡ ನಾನು ಈ ಸಂದರ್ಭದೊಳಗ ಅರ್ಪಣೆ ಮಾಡ್ತೀನಿ. ಒಂದು ವಿಷಯ ತೆಗೆದುಕೊಳ್ತಾ ಈಗ ಇವತ್ತ ನಮ್ಮ ಕಲಾ ಸಿಂಚನ ಮೆಲೋಡೀಸ್ ತಂಡ ಈಗಾಗಲೇ ಫೇಸ್ಬುಕ್ ಪೇಜ್ ಅಲ್ಲಿ ಮೂರು ನೂರಕ್ಕೆ ಅಂದ್ರೆ ಮೂರು ಲಕ್ಷ ಫಾಲೋವರ್ಸ್ ಅನ್ನ ಹೊಂದಿ ಸಂಪೂರ್ಣವಾಗಿ ಇವತ್ತ ನಿಮ್ಮ ಪ್ರೀತಿ ಗಳಿಸಿದೆ. ಒಂದ್ಸಲ ಜೋರಾದ ಚಪ್ಪಾಳೆ ಎಲ್ಲ ಕಲಾಭಿಮಾನಿ ದೇವರುಗಳಿಗೆ. ಯಾಕ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಎರಡು ಲಕ್ಷದ ಇಪ್ಪತ್ತೇಳು ಫಾಲೋವರ್ಸ್ ಅನ್ನು ಹೊಂದಿದೆ. ಅತಿ ಕಡಿಮೆ ಸಮಯದೊಳಗ ನಮ್ಮ ಕಲಾಸಿಂಚನ ಮೆಲೋಡೀಸ್ ತಂಡ ಹುಟ್ಟಿ ಇವತ್ತಿಗೆ ಹದಿನಾಲ್ಕು ವರ್ಷಗಳನ್ನ ಪೂರೈಸೈತಿ ಗುರುಗಳ ಸಂಭ್ರಮದೊಳಗ. ಆ ಈ ಸಂಭ್ರಮದೊಳಗ ನನಗ ಕಲಾಸಿಂಚನಕ್ಕೆ ದೊಡ್ಡ ಬೆನ್ನೆಲುಬಾಗಿ ನಿಂತವರು ಅಂತಂದ್ರೆ ನಮ್ಮ ಗೋಪಾಲ್ ಇಂಚಿಗೇರಿ ಅವರು. ಸೊ ನಮ್ಮ ಗೋಪಾಲ್ ಇಂಚಿಗೇರಿ ಅವರು, ಗೋಪಾಲ್ ಇಂಚಿಗೇರಿ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಅವರ ಜೊತೆಯಾಗಿ ಇಲ್ಲಿ ವೇದಿಕೆ ಮೇಲೆ ನಮ್ಮ ಸುರೇಶ್ ಇಂಚಿಗೇರಿ ಅವರ ಆದಿಯಾಗಿ ನಿಜವಾಗ್ಲೂ ಅವನು ಕೂಡ ಆ ಗೋಪಾಲ್ ಇಂಚಿಗೇರಿ ಅವರು ಒಡಹುಟ್ಟ ಸಹೋದರ ಆದ್ರೂ ಕೂಡ ನನ್ನ ಸಹೋದರಕ್ಕಿಂತ ಹೆಚ್ಚು ಪ್ರೀತಿಯನ್ನು ಇರ್ತಕ್ಕಂಥವ್ರು. ನಮ್ಮ ಕಲಾ ತಂಡದ ಪ್ರಾರಂಭ ದಿನಗಳಿಂದಲೂ ನಮ್ಮ ಜೊತೆಯಾಗಿದ್ದವನು. ಇವತ್ತು ಅವರ ಜೊತೆಯಾಗಿ ಇವತ್ತು ಏನು ಇಷ್ಟು ಜನ ಕಲಾವಿದರು ಇದ್ರಿಲ್ಲ, ನೀವೆಲ್ಲರೂ ಕೂಡ ಎಲ್ಲಾ ಕಲಾವಿದರು ಇವತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಕಲಾವಿದರು ನಮ್ಮ ಬೆನ್ನು ತಟ್ಟಿದ್ರಿ. ಈ ಮೂರು ನೂರಕ್ಕೆ ಫಾಲೋವರ್ಸ್ ಆಗಿ ಯಶಸ್ಸು ಆಗ್ಲಿಕ್ಕೆ ಕಾರಣೀಕರ್ತರಾಗಿರುವಂತ ನಿಮಗೆ ಧನ್ಯವಾದ ಹೇಳ್ತಾ, ಈ ಸಂಭ್ರಮ ನಿನ್ನೆ ದಿವಸ ನಾವು ಬೆಂಗಳೂರೊಳಗ ಜಿ ಕನ್ನಡ ವಾಹಿನಿ ನೀವೆಲ್ಲ ನೋಡ್ತಿರ್ತೀರಿ. ಜಿ ಕನ್ನಡ ವಾಹಿನಿಯ ಕಾಮಿಡಿ ಕಿಲ್ಲಾಡಿಗಳ ಡೈರೆಕ್ಟರು, ಡ್ರಾಮಾ ಜೂನಿಯರ್ ಡೈರೆಕ್ಟರು, ಸರಿಗಮಪ ಎಷ್ಟು ಇವೆಂಟ್ಸ್ ಗಳೇನು ಬರ್ತಾವಲ್ಲ ಅದ್ರ ಎಲ್ಲಾ ಹೆಡ್ ಬಾಸ್ ಆಗಿರ್ತಕ್ಕಂಥವ್ರು ನಮ್ಮ ಶರಣಯ್ಯ ಸರ್ ಅವರು ನಿನ್ನೆ ಕೇಕ್ ಅನ್ನು ಕಟ್ ಮಾಡೋದ್ರ ಮೂಲಕ ನಾವೆಲ್ಲರೂ ಕೂಡ್ಕೊಂಡು ಬೆಂಗಳೂರೊಳಗೆ ಸೆಲೆಬ್ರೇಷನ್ ಮಾಡಿದ್ದೇವೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವತ್ತಿನ ನಿನ್ನೆ ದಿವಸ ನಮ್ಮ ಮಾಳು ನಿಪನಾಳ್ ಅವರು ಉಡಾಳ ಹುಡುಗರು ಅನ್ನುವಂತ ಸಿನಿಮಾದ ಸಾಂಗ್ ರೆಕಾರ್ಡಿಂಗ್ ಬಂದಿದ್ರು ನಿನ್ನೆ ದಿವಸ. ಅವರು ಕೂಡ ಆ ಸಂಭ್ರಮದೊಳಗೆ ಪಾಲ್ಗೊಂಡಾರ. ಆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರ್ಲಿ ಸರ್. ಇದು ಯಾವಾಗ್ಲೂ ಕೂಡ ನೀವು ಎಲ್ಲಿ ತನಕ ಬೆಳೆಸ್ತೀರಿ ಎಲ್ಲಿ ತನಕ ನಾವೆಲ್ಲಾ ಕಲಾವಿದರು ನಿಮ್ಮ ಜೊತೆಯಾಗಿರ್ತೀವಿ. ನಮ್ಮ ಎಲ್ಲರನ್ನು ಬೆಳೆಸುವಂತ ಒಂದು ಸೌಭಾಗ್ಯ ಆ ನಿಮ್ಮದೈತಿ. ಜೊತೆಗೆ ಈ ಬಾರಿ ನಮ್ಮ ಕಲಾಸಿಂಚನ ತಂಡ ಗಣೇಶ ಹಬ್ಬದ ಇಲ್ಲ ಎಲ್ಲಾ ಕಾರ್ಯಕ್ರಮ ಮೊದಲ ಒಂದು ಮೂರು ಕಾರ್ಯಕ್ರಮವನ್ನು ಹೊರತುಪಡಿಸಿ ನಮ್ಮ ಮ್ಯೂಸಿಕ್ ಮೈಲಾರಿಯವರು ಬಹುತೇಕ ಎಲ್ಲಾ ಕಾರ್ಯಕ್ರಮ ಅಂದ್ರೆ ನಮ್ಮ ಕಲಾಸಿಂಚನದ ಒಂದು ಬ್ರ್ಯಾಂಡ್ ಆಗಿ ತೆಗೆದುಕೊಂಡಿದ್ದೀವಿ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಅವ್ರು ಗಟ್ಟಿಯಾಗಿ ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೂ. ಜೊತೆಯಾಗಿ ನಮ್ಮ ಪ್ರಿಯಾಂಕಾ ಅವರು ಕೂಡ ಇರ್ತಾರೆ ನಮ್ಮ ಇಡೀ ಆ ಕಾರ್ಯಕ್ರಮದ ಜೊತೆಯಾಗಿ. ಇನ್ನು ಬಹಳ ಜನ ಕಲಾವಿದರದ್ರ ನಾ ಅನೌನ್ಸ್ಮೆಂಟ್ ಮಾಡ್ತೀನಿ ನಂತರದಲ್ಲಿ ಒಂದೊಂದೊಂದು ವೇದಿಕೆ ಮೇಲೆ. ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ ಸರ್. ಮತ್ತೊಮ್ಮೆ ಜನ್ಮದಿನ ಶುಭಾಶಯಗಳು. Thank you sir, thank you. ಈಗ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ.
ಓಕೆ.